Welcome to Little Star A to Z. ಇವತ್ ನಾವು ಜೆ ಅಕ್ಷರದಿಂದ ಸ್ಟಾರ್ಟ್ ಆಗುವಂತ ಹೆಣ್ಣು ಮಗುವಿನ ಹೊಸ ಹೆಸರುಗಳನ್ನು ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನೆಲ್ ಅನ್ನು ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ವಿಡಿಯೋದ ಕೆಳಗಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಯಾಕಂದ್ರೆ ಹೊಸ ಹೆಸರುಗಳಿರುವ ವಿಡಿಯೋ ಹಾಕಿದವಾಗ ನಿಮ್ಗೆ ನೋಟಿಫಿಕೇಶನ್ ಸಿಕ್ಕತ್ತೆ, ಹಾಗೆ ನೀವು ಆ ಹೊಸ ಹೆಸರುಗಳನ್ನು ಕೂಡ ನೋಡಬಹುದು. ಹಾಗಾದ್ರೆ ಶುರು ಮಾಡುವ. ಇವತ್ತಿನ ಮೊದಲನೇ ಹೆಸರು ಜಶ್ರಿತಾ. ಜಶ್ರಿತಾ ಅನ್ನುವಂಥದ್ದು ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಜ್ಞಾನವಿ. ಜ್ಞಾನವಿ ಅಂತ ಹೇಳಿದ್ರೆ ಅದ್ಭುತ ಮತ್ತೆ ಜ್ಞಾನ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಿವಿಷ್ಣ. ಜಿವಿಷ್ಣ ಅಂತ ಹೇಳಿದ್ರೆ ಪರಿಪೂರ್ಣ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಾಶ್ವಿ. ಜಾಶ್ವಿ ಅಂತ ಹೇಳಿದ್ರೆ ಆತ್ಮದ ಬಗ್ಗೆ ಹೆಮ್ಮೆ ಅನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಿಯಾನ. ಜಿಯಾನ ಅಂದ್ರೆ ಶಕ್ತಿ ಮತ್ತೆ ದೇವರ ದಯೆ ಎನ್ನುವಂತ ಅರ್ಥವನ್ನ ನೀಡುತ್ತದೆ. ಜಸ್ಮಿತಾ. ಜಸ್ಮಿತಾ ಅಂತ ಹೇಳಿದ್ರೆ ನಗು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಾನ್ವಿಕಾ. ಜಾನ್ವಿಕಾ ಅಂತ ಹೇಳಿದ್ರೆ ಅಜ್ಞಾನವನ್ನ ಹೋಗಲಾಡಿಸುವವಳು ಜಾನ್ವಿಕಾ. ನೆಕ್ಸ್ಟ್ ನೇಮ್ ಜಿಯಾನ್ಸಿ. ಜಿಯಾನ್ಸಿ ಅಂತ ಹೇಳಿದ್ರೆ ದೇವತೆ ಎನ್ನುವಂತ ಅರ್ಥವನ್ನ ಇದು ನೀಡುತ್ತದೆ. ನೆಕ್ಸ್ಟ್ ನೇಮ್ ಜನಿಕಾ. ಜನಿಕಾ ಅಂತ ಹೇಳಿದ್ರೆ ದೇವರ ಕೊಡುಗೆ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಜೀವ. ಜೀವ ಅಂತ ಹೇಳಿದ್ರೆ ಜೀವನ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೀವಿಕಾ. ಜೀವಿಕಾ ಅಂತ ಹೇಳಿದ್ರೆ ನೀರು, ಮತ್ತೆ ಇನ್ನೊಂದು ಅರ್ಥ ಮೂಲ. ನೆಕ್ಸ್ಟ್ ನೇಮ್ ಜೊಹಾನ. ಜೊಹಾನ ಅಂತ ಹೇಳಿದ್ರೆ ದೇವರ ಕೊಡುಗೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೇವಿಷ. ಜೇವಿಷ ಅಂತ ಹೇಳಿದ್ರೆ ಶ್ರೇಷ್ಠ ವ್ಯಕ್ತಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜೋಶಿಕಾ. ಜೋಶಿಕಾ ಅಂತ ಹೇಳಿದ್ರೆ ಯುವ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಶ್ವಿತಾ. ಜಶ್ವಿತಾ ಅಂತ ಹೇಳಿದ್ರೆ ನಗು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜನಿಕಾ. ಜನಿಕಾ ಅಂತ ಹೇಳಿದ್ರೆ ದೇವರ ಕೃಪೆ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೋವಿಯಾ. ಜೋವಿ ಅಂತ ಹೇಳಿದ್ರೆ ಪ್ರೀತಿಗೆ ಸಮರ್ಪಣೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೋಶ್ನಿಕಾ. ಜೋಶ್ನಿಕಾ ಅಂತ ಹೇಳಿದ್ರೆ ಶಿವನ ಅನುಯಾಯಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಿನಲ್. ಜಿನಲ್ ಅಂತ ಹೇಳಿದ್ರೆ ದಯೆ, ಮತ್ತೆ ವಿಷ್ಣು ಪರಮಾತ್ಮನ ಹೆಸರು ಕೂಡ ಹೌದು.
ನೆಕ್ಸ್ಟ್ ನೇಮ್ ಜಾಶ್ರಿತಾ. ಜಾಶ್ರಿತಾ ಅಂದ್ರೆ ಲಕ್ಷ್ಮೀ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಜೋಶಿತಾ. ಜೋಶಿತಾ ಅಂತ ಹೇಳಿದ್ರೆ ಸಂತೋಷ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಸ್ಮಿತಾ. ಜಸ್ಮಿತಾ ಅಂತ ಹೇಳಿದ್ರೆ ನಗು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಿಯಾನ್. ಜಿಯಾನ್ ಅಂತ ಹೇಳಿದ್ರೆ ಜೀವನ, ಮತ್ತೆ ಇನ್ನೊಂದು ಅರ್ಥ ಬಲವಾದ. ಜಿತೇಶ್. ಜಿತೇಶ ಅಂತ ಹೇಳಿದ್ರೆ ಗೆದ್ದ ಹುಡುಗಿ ಅಂತೇಳಿ ಅರ್ಥವನ್ನ ಕೊಡುತ್ತದೆ ಜಿತೇಶ. ನೆಕ್ಸ್ಟ್ ನೇಮ್ ಜಾಹ್ನವಿ. ಜಾಹ್ನವಿ ಅನ್ನುವಂಥದ್ದು ಗಂಗಾದೇವಿಯ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಜಸ್ವಿ. ಜಸ್ವಿ ಅಂತ ಹೇಳಿದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜೋಯ. ಜೋಯ ಅಂತ ಹೇಳಿದ್ರೆ ಜೀವನ, ಹಾಗೆ ಇನ್ನೊಂದು ಅರ್ಥ ಹಿಗ್ಗು. ನೆಕ್ಸ್ಟ್ ನೇಮ್ ಜ್ಯೋತ್ಸ್ನಾ. ಜ್ಯೋತ್ಸ್ನಾ ಅಂದ್ರೆ ದೇವಿ ದುರ್ಗೆಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಜೀವಿತ. ಜೀವಿತ ಅಂತ ಹೇಳಿದ್ರೆ ಜೀವನ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೋಶಿಕಾ. ಯುವ ಕನ್ಯೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಜೋಶಿಕಾ. ನೆಕ್ಸ್ಟ್ ನೇಮ್ ಜಯಶ್ರೀ. ಜಯಶ್ರೀ ಅಂತ ಹೇಳಿದ್ರೆ ವಿಜಯದ ದೇವತೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜೀವಲ್. ಜೀವಲ್ ಅಂತ ಹೇಳಿದ್ರೆ ಸ್ಫೂರ್ತಿದಾಯಕ, ಹಾಗೆ ಇನ್ನೊಂದು ಅರ್ಥ ಜೀವ ತುಂಬಿದ. ನೆಕ್ಸ್ಟ್ ನೇಮ್ ಜೋಸ್ಮಿತಾ. ಜೋಸ್ಮಿತಾ ಇದು ಹೊಸ ಹೆಸರು. ಇದರ ಅರ್ಥ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನೇಮ್ ಜಹನ್ವಿ. ಜಹನ್ವಿ ಅಂತ ಹೇಳಿದ್ರೆ ಚಂದ್ರನ ಬೆಳಕು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೋಧಾ. ಜೋಧಾ ಅಂತ ಹೇಳಿದ್ರೆ ಇದು ರಾಜಕುಮಾರಿಯ ಹೆಸರಾಗಿದೆ, ಜೋಧಾ. ನೆಕ್ಸ್ಟ್ ನೇಮ್ ಜಾಹ್ನವಿ. ಜಾಹ್ನವಿ ಅನ್ನುವಂಥದ್ದು ಗಂಗೆಯ ಹೆಸರಾಗಿದೆ. ನೆಕ್ಸ್ಟ್ ನೇಮ್ ಜೀವನಿ. ಜೀವನಿ ಅಂತ ಹೇಳಿದ್ರೆ ಜೀವನ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಸ್ಮಿತ್. ಜಸ್ಮಿತ್ ಅಂತ ಹೇಳಿದ್ರೆ ಪ್ರಸಿದ್ಧ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಜಸ್ಮಿತ್. ನೆಕ್ಸ್ಟ್ ನೇಮ್ ಜಸೋದ. ಜಸೋದ ಅನ್ನುವಂಥದ್ದು ಭಗವಾನ್ ಕೃಷ್ಣನ ತಾಯಿಯ ಹೆಸರಾಗಿದೆ, ಜಸೋದ, ಯಶೋದ ಹಾಗೆ. ಜಸ್ಲಿನಾ.
ಖ್ಯಾತಿಯ, ಹಾಗೆ ಇನ್ನೊಂದು ಅರ್ಥ ವಾಸಸ್ಥಾನ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಿನ್ಯ. ಜಿನ್ಯ ಅಂತ ಹೇಳಿದ್ರೆ ಒಡತಿ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೈವಂತಿ. ಜೈವಂತಿ ಎನ್ನುವಂಥದ್ದು ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಒಂದಾಗಿದೆ. ನೆಕ್ಸ್ಟ್ ನೇಮ್ ಜೈಷ್ಣ. ಜೈಷ್ಣ ಅನ್ನುವಂಥದ್ದು ಸ್ಪಷ್ಟತೆ ಎನ್ನುವಂಥ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೋಸ್ಯ. ಜೋಸ್ಯ ಅಂದ್ರೆ ಸಂತೋಷಕರ ಎನ್ನುವಂಥ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಾಹ್ನವಿ. ಜಾಹ್ನವಿ ಅನ್ನುವಂಥದ್ದು ದೇವಿ ಪಾರ್ವತಿ ಮಾತೆಯ ಅನೇಕ ಹೆಸರುಗಳಲ್ಲಿ ಒಂದು, ಹಾಗೆ ಗಂಗೆ ಹೆಸರು ಕೂಡ ಹೌದು. ಜ್ಯೇಷ್ಠ. ಜ್ಯೇಷ್ಠ ಅಂದ್ರೆ ವಿಜಯ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ, ಜ್ಯೇಷ್ಠ. ನೆಕ್ಸ್ಟ್ ನೇಮ್ ಜಾಗೃತಿ. ಜಾಗೃತಿ ಅಂದ್ರೆ ಜಾಗ್ರತ, ಜಾಗೃತಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜಿತ್ಯ. ಜಿತ್ಯ ಅಂದ್ರೆ ವಿಜಯಶಾಲಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜ್ಯೋತಿರ್ಮಾಯಿ. ಜ್ಯೋತಿರ್ಮಾಯಿ ಅಂತ ಹೇಳಿದ್ರೆ ಬೆಳಕು ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಹಾಗೆ ದೇವಿಯ ಹೆಸರು ಕೂಡ ಇದು ಹೌದು. ಜಸ್ಮಿತ್ಯ, ನಗುತ್ತಿರುವ ಮಗು ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. Next name Jasmine. Jasmine ಅನ್ನುವಂಥದ್ದು ಒಂದು ಹೂವಿನ ಹೆಸರು, ಜಾಸ್ಮಿನ್. ನೆಕ್ಸ್ಟ್ ನೇಮ್ ಜಕ್ಷಾನಿ. ಜಕ್ಷಾನಿ ಅಂತ ಹೇಳಿದ್ರೆ ಒಂದು ಹಿಂದೂ ದೇವತೆಯ ಹೆಸರಾಗಿದೆ, ಜಕ್ಷಾನಿ. ನೆಕ್ಸ್ಟ್ ನೇಮ್ ಜಸಿಂದ. ಜಸಿಂದ ಅಂತ ಹೇಳಿದ್ರೆ ನವಚೈತನ್ಯ ಮಹಿಳೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಜಸಿಂದ. ಜಿತೇಶಿ. ಜಿತೇಶಿ ಅಂತ ಹೇಳಿದ್ರೆ ವಿಜಯದ ದೇವತೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜ್ಯೋತಿಕಾ. ಜ್ಯೋತಿಕಾ ಅಂತ ಹೇಳಿದ್ರೆ ಬೆಳಕು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಿಶಾ. ಜಿಶಾ ಅಂದ್ರೆ ಬದುಕುವ ಬಗ್ಗೆ ಅತ್ಯಾನಂದ ಅಂತ ಅರ್ಥ. ಜಿಯಾ. ಜಿಯಾ ಅಂತ ಹೇಳಿದ್ರೆ ಹೃದಯ, ಹಾಗೆ ಇನ್ನೊಂದು ಅರ್ಥ ಆತ್ಮಾಭಿಮಾನ. ನೆಕ್ಸ್ಟ್ ನೇಮ್ ಜಿನಿಶಾ ಅಂತ ಹೇಳಿದ್ರೆ ದೇವರು ದಯಾಳು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜಿಯಾನ. ಜಿಯಾನ ಅಂದ್ರೆ ಬಲಶಾಲಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ.
ಜೀವ. ಜೀವ ಅಂದ್ರೆ ಜೀವನ ಮತ್ತೆ ಅಮರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜೀವಿಕಾ. ಜೀವಿಕಾ ಅಂದ್ರೆ ನೀರು ಮತ್ತೆ ಜೀವನದ ಮೂಲ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ. ಜೋಶಿನಿ. ಜೋಶಿನಿ ಅಂತ ಹೇಳಿದ್ರೆ ಶ್ರೀಮಂತ ಎನ್ನುವಂತ ಅರ್ಥವನ್ನ ಸೂಚಿಸುತ್ತದೆ, ಜೋಶಿನಿ. ನೆಕ್ಸ್ಟ್ ನೇಮ್ ಜೋಸ್ನಿಕಾ. ಜೋಸ್ನಿಕಾ ಅಂತ ಹೇಳಿದ್ರೆ ಶಿವನ ಅನುಯಾಯಿ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ನೆಕ್ಸ್ಟ್ ನೇಮ್ ಜೋಶ್ವಿ. ಜೋಶ್ವಿ ಅಂತ ಹೇಳಿದ್ರೆ ಸೂಕ್ಷ್ಮ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೋಸ್ಯ. ಜೋಸ್ಯ ಅಂತ ಹೇಳಿದ್ರೆ ಸಂತೋಷಕರ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜ್ಯೇಷ್ಠ. ಜ್ಯೇಷ್ಠ ಅಂತ ಹೇಳಿದ್ರೆ ನಕ್ಷತ್ರದ ಹೆಸರಾಗಿದೆ, ಹಾಗೂ ವಿಷ್ಣು ಪರಮಾತ್ಮನ ಹೆಸರು ಕೂಡ ಹೌದು. ಜಾಗ್ರವಿ. ಜಾಗ್ರವಿ ಅಂತ ಹೇಳಿದ್ರೆ ಎಚ್ಚರ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ, ಜಾಗ್ರವಿ. Next name Janhvi. Janhvi ಅಂತ ಹೇಳಿದ್ರೆ ಗಂಗಾ ನದಿಯ ಹೆಸರು ಕೂಡ ಹೌದು. ನೆಕ್ಸ್ಟ್ ನೇಮ್ ಜಾನ್ಯ. ಜಾನ್ಯ ಅಂದ್ರೆ ಜೀವ, ಹಾಗೆ ಇನ್ನೊಂದು ಅರ್ಥ ಪ್ರಿಯ. ನೆಕ್ಸ್ಟ್ ನೇಮ್ ಜಗನ್ಮಯಿ. ಜಗನ್ಮಯಿ ಅಂತ ಹೇಳಿದ್ರೆ ಲೋಕಮಾತೆ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ. ಜಗತಿ. ಜಗತಿ ಅಂದ್ರೆ ಭೂಮಿ ಮತ್ತೆ ವಿಶ್ವದ ಎನ್ನುವಂತ ಅರ್ಥವನ್ನ ಕೊಡುತ್ತದೆ. ಜಗವಿ. ಜಗವಿ ಅಂದ್ರೆ ಲೋಕದ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜಿಥಿ. ಜಿಥಿ ಅಂತ ಹೇಳಿದ್ರೆ ವಿಜಯ ಎನ್ನುವಂತ ಅರ್ಥವನ್ನ ಇದು ಕೊಡುತ್ತದೆ, ಜಿಥಿ. ಜೀವನ್ಶಿಕ. ಜೀವನ್ಶಿಕ ಅಂದ್ರೆ ಜೀವ ನೀಡುವವರು ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ಜಿವ್ಯ. ಜಿವ್ಯ ಅಂದ್ರೆ ಬೆಳಕು, ಹಾಗೆ ಇನ್ನೊಂದು ಅರ್ಥ ಅದ್ಭುತ. ಜ್ಞಾನ. ಜ್ಞಾನ ಅಂದ್ರೆ ಜ್ಞಾನ ಅನ್ನುವಂಥ ಅರ್ಥವನ್ನ ಇದು ನೀಡುತ್ತದೆ. ನೆಕ್ಸ್ಟ್ ನೇಮ್ ಜೋಧ. ಜೋಧ ಜೋಧ ಎನ್ನುವಂಥದ್ದು ಒಂದು ರಾಜಕುಮಾರಿಯ ಹೆಸರಾಗಿದೆ, ಜೋಧ. ನೆಕ್ಸ್ಟ್ ನೇಮ್ ಜೋಯಿತಾ. ಜೋಯಿತಾ ಅಂತ ಹೇಳಿದ್ರೆ ವಿಜೇತ ಎನ್ನುವಂತ ಅರ್ಥವನ್ನ ಇದು ಸೂಚಿಸುತ್ತದೆ. ನೆಕ್ಸ್ಟ್ ನೇಮ್ ಜೋಶಿಕಾ. ಜೋಶಿಕಾ ಅಂದ್ರೆ ಚಿಕ್ಕ ಹುಡುಗಿ ಎನ್ನುವಂತ ಅರ್ಥವನ್ನ ಇದು ನೀಡುತ್ತದೆ. ಈ ವಿಡಿಯೋದಲ್ಲಿ ಯಾವ್ದಾದ್ರು ಹೆಸರು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.